ಹಲಕರ್ಟಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಒತ್ತಾಯಿಸಿ ತಾಲೂಕಾ ಪಂಚಾಯತ್ ಆವರಣದಲ್ಲಿ ಇಂದು ಪ್ರತಿಭಟನೆ ನಡೆಸಲಾಯಿತು. ಹಲಕರ್ಟಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಒದಗಿಸುವಂತೆ ಒತ್ತಾಯಿಸಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಮುಖಂಡರು ಚಿತ್ತಾಪುರ ತಾಲೂಕಿನ ಹಲಕರ್ಟಿ ಗ್ರಾಮದ ಗ್ರಾಮ ಪಂಚಾಯತಿ ಕಚೇರಿ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ನಂತರ ಉಪ ತಹಸೀಲ್ದಾರ್ ಮುತ್ತಪ್ಪ ಕತ್ತನಹಳ್ಳಿ ಹಾಗೂ ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ಪಂಡಿತ ಸಿಂಧೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಜನ ಚಳುವಳಿ ಸಂಘಟಿಸಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಬಹಳ ಪ್ರಮುಖ ಬೇಡಿಕೆಗಳನ್ನು ನಾವಿಲ್ಲಿ ಪಂಚಾಯತ್ ಮುಂದೆ, ಪಂಚಾಯತ್ ಆಧೀನದಲ್ಲಿ ಬರುವಂತ ಬೇಡಿಕೆನೇ ನಾವು ತಗೊಂಡಿರೋದು. ಕುಡಿಯೋ ನೀರು, ಶೌಚಾಲಯ, ರಸ್ತೆ ಯಾರ್ದಿದು? ಪಂಚಾಯತಿ ಕೊಡ್ತಿರೋ ಜನಗಳ ಟ್ಯಾಕ್ಸ್ ದುಡ್ಡಿದು. ನೀವು ಅದನ್ನ ಸುದ್ದಿ ಮಾಡೋದಕ್ಕೆ ಏನ್ ಪ್ರಯತ್ನ ಮಾಡ್ತಾ ಇದ್ರಿ? ನಿಖರವಾಗಿ ಜನಗಳಿಗೆ ಉತ್ತರ ಕೊಡಿ. ಇಲ್ಲದೆ ಹೋದ್ರೆ ಜನ ಚಳುವಳಿ ಮುಂದುವರಿಯುತ್ತೆ ಅಷ್ಟೇ, ಇನ್ನೇನಿಲ್ಲ. ಯಾಕಂತ ಹೇಳಿದ್ರೆ ಜನಗಳ ಬೇಡಿಕೆ ಈಡೇರಿಸದೆ ಪಂಚಾಯತಿಯ ಮೂಲ ಉದ್ದೇಶ. ಪಂಚಾಯತಿಗೆ ಹಲವಾರು ಸಾರಿ ಬಂದ್ರೆ ಒಂದು ವಾಲ್ ರಿಪೇರಿ ಆಗಿಲ್ಲ ರೀ. ಇನ್ನ ನಾಚಿಕೆ ಆಗುತ್ತೆ ರೀ ನನ್ಗೆ ಹೇಳ್ಕೊಳ್ಳೋದಕ್ಕೆ. ಇದು ಇದು ಒಂದು ಪಂಚಾಯತಿ ಪರಿಸ್ಥಿತಿನ ಇದು. ಒಂದು ವಾಲ್ ರಿಪೇರಿ ಮಾಡಕ್ ಅಷ್ಟು ದಿನ ಬೇಕಾಗ್ತದ? ಒಂದು ತೂತ್ ಬಿದ್ದಿರೋ ಪೈಪ್ ಅನ್ನ ರಿಪೇರಿ ಮಾಡಕ್ ಅಷ್ಟು ದಿನ ಬೇಕಾಗ್ತದ? ಏನಾಗ್ತಾ ಇದೆ ಪರಿಸ್ಥಿತಿ? ಅದಕ್ಕಾಗಿ ನಾವು ಇವತ್ತೆಲ್ಲರೂ ಬಹಳ ತಾಳ್ಮೆಯಿಂದ ಪಂಚಾಯತ್ ಮುಂದೆ ಇದ್ದೀವಿ. ಇದು ಬೇರೆ ಸಾಂಕೇತಿಕ.
ಈ ಸಂದರ್ಭದಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅನೇಕ ಮುಖಂಡರು ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಅನೇಕ ಗ್ರಾಮಸ್ಥರು ಭಾಗಿಯಾಗಿದ್ದರು. M D Mushak, ONSPOT NEWShಲಕರ್ಟಿ. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number seven eight double nine three two eight nine one five.